ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾವು ಕಾಶಿಗೆ ಬಂದೇವು ನೋಡ್ರಿ. ಈಗ ಇಲ್ಲೇನದಲ್ಲಿ ರತನ್ ಪಾಠಕ್ ಅಂತ ಹೇಳಿ ಇದು ಓಣಿ ಹೆಸರದಂದ್ರೆ, ಓಣಿ ಅಂದ್ರೆ ಬೀದಿ ಅಂತ ಏನು ಹೇಳ್ತೀವಲ್ಲ ಹಂಗೆ. ಇದೇನದ ದೇವಸ್ಥಾನದ, ವಿಶ್ವೇಶ್ವರ ದೇವಸ್ಥಾನದಿಂದ 2 ಕಿಲೋಮೀಟ್ರ್ ಆಗ್ತದೆ ಇವ್ರ ಮನೆ, ಭಟ್ರ ಮನೆ. ಅಲ್ಲೇ ನಾವು ಬಂದೇವಿ. ಅವರು ಬಾಜುಕಿನ ಮನೆಗೆ ನಮಗೆ ರೂಮ್ ಕೊಡ್ಸಿದ್ರು. ಅಂದ್ರೆ ಅವ್ರ ಮನೆಯೊಳಗೆ ಇವತ್ತು ಐದಾರು ಶ್ರಾದ್ದದ್ದು ಹಿಡ್ಕೊಂಡಿದ್ರು ಅಂತ ಹೇಳಿ ಅವ್ರ ಮನೆಯೂ ಫುಲ್ ಆಗಿತ್ತು. ಇದು ನೋಡ್ರಿ ಅವ್ರ ಮನೆ ಬಾಜುಕಿಂದು. ಅಲ್ಲೇ ನಮಗೆ ಈ ರೂಮು ಸಿಕ್ಕದ. ರೂಮು ಭಾಳ ಚಲೋ ಇತ್ತು, ಮತ್ತು ಎಲ್ಲ ವ್ಯವಸ್ಥೆನೂ ಇತ್ತು. ಅವ್ರದ್ದು ಸೀರೆ ಅಂಗಡಿನೂ ಅದ, ಬೇಕಾದಷ್ಟು ಚಲೋ ಚಲೋ ರೇಷ್ಮೆ ಸೀರೆನೂ ಇದ್ವು ಅವ್ರ ಹತ್ರ. ಈಗ ನಾವೇನದ ಅಲ್ಲಿ ಇಳ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ಈಗ ನಾವು ನದಿ ಸ್ನಾನಕ್ಕೆ ಹೊಂಟೇವಿ. ಈಗ ಇದು ನೋಡ್ರಿ, ಬೆಳಿಗ್ಗೆ ಇಲ್ಲೇ ಚಹಾ ಮಾಡ್ತಾರಂದ್ರೆ ಇಡ್ಲಿ ಒಲೆ ಮೇಲೆ ಚಹಾ ಇರ್ತದೆ, ಭಾಳ ಟೇಸ್ಟ್ ಇರ್ತದೆ. ಇಲ್ಲಿ ಹಾಲಿಂದೆಲ್ಲ ಐಟಮ್ ಭಾಳ ರುಚಿ ಇರ್ತಾವೆ ನೋಡ್ರಿ. ಚಹಾನೂ ಭಾಳ ರುಚಿ ಇತ್ತು. ಚಹಾ ಕುಡ್ಕೊಂಡು ನಾವು ನದಿ ಸ್ನಾನಕ್ಕೆ ಹೊಂಟೀವಿ. ಇವು ನೋಡ್ರಿ, ಎಲ್ಲಿ ನೋಡ್ತೀರಿ ನೀವು ಅಲ್ಲಿ ಏನದ ಗುಡಿ ಕಾಣಿಸ್ತಾವೆ ನಿಮ್ಗೆ. ಇವು ಮನಿನೂ ಯಾವುದು ಗುಡಿ ಯಾವುದು ಅಂಬೋದು ಗೊತ್ತಾಗಿಲ್ಲ, ಹಂಗದ ಇಲ್ಲಿ ಕಾಶಿ ಒಳಗೆ. ಮನಿನೂ ಸತ್ಯಕ್ಕೆ ಭಾಳ ದೊಡ್ಡ ದೊಡ್ಡ ಅವ. ಅಂದ್ರೆ ಈ ಓಣಿ ಒಳಗೆ ತಲಬಾಗ್ಲಿದ್ರೆ ಆ ಕಡೆ ಓಣಿ ಒಳಗೆ ಹಿತ್ಲು ಬಾಗ್ಲ, ಹಿಂಗೆ ಅಷ್ಟು ದೊಡ್ಡ ದೊಡ್ಡ ಮನೆ ಅವ. ಮತ್ತು ಇಷ್ಟು ಸಣ್ಣ ರೋಡ್ನೊಳಗೆ ಎಲ್ಲ ಗಾಡಿ, ಎತ್ತು, ಮನುಷ್ಯರು ಎಲ್ಲರೂ ಅಡ್ಡಾಡ್ತಾರೆ, ಅಷ್ಟು ಸಣ್ಣವ. ಇವ್ರ ಮನೆ ಹತ್ರ ಏನದ ಬ್ರಹ್ಮಘಾಟ್ ಅದ. ಅಂದ್ರೆ ಸ್ನಾನ ಮಾಡ್ಲಿಕ್ಕೆ ಆತು ಇದಕ್ಕಾತು ಬ್ರಹ್ಮಘಾಟ್ ಅಗ್ದಿ ಹತ್ರ ಅದ. ಅಲ್ಲಿ ನಾವೀಗ ಸ್ನಾನಕ್ಕೆ ಹೊಂಟೀವಿ. ಇಲ್ಲಿ ಹೋಗುವ ದಾರ್ಯಾಗ ಏನದ ಟಿಫನಿಂದು ಮಾಡ್ಲಿಕ್ಕತ್ತಾರ, ಅಂದ್ರೆ ಇಡ್ಲಿ ಮಾಡ್ಲಿಕ್ಕತ್ತಾರ. ಒಂದು ಇಡ್ಲಿದ ಅಂಗಡಿ ಅದ. ಅಲ್ಲಿ ಸ್ನಾನ ಮಾಡಿ ಬಂದವರೆಲ್ಲ ಇಲ್ಲಿ ಟಿಫನ್ ಮಾಡಿ ಮಾಡಿ ಹೋಗ್ಬೋದು, ಹಂಗೆ ಅದ ಅಲ್ಲಿ ಟಿಫನ್ನಿಂದ ಕೊಡೋದೆಲ್ಲ. ಇದು ಅಗ್ರಿ ಘಾಟ್ ಏನದ ಇವ್ರ ಮನೆಗೆ ಹತ್ರ ಇರೋದ್ರಿಂದ ನಾವು ಇಲ್ಲೇನದ ಗಂಗಾ ನದಿ ಸ್ನಾನಕ್ಕೆ ಬಂದೇವು ನೋಡ್ರಿ. ಈಗ ಇಲ್ಲೇನದ ಕಾಶಿ ಒಳಗೆ 28 ಘಾಟವ. ಅಂದ್ರೆ ಅದ್ರೊಳಗೆ ಇದು ಒಂದು ಬ್ರಹ್ಮಘಾಟು. ಮತ್ತು ಮೇನ್ ಅಂದ್ರೆ ಮಣಿಕರ್ಣಿಕಾ ಘಾಟು ಮತ್ತು ಹರಿಶ್ಚಂದ್ರ ಘಾಟ್ ಅವೆಲ್ಲ ಏನವ ಅವು ಭಾಳ ದೊಡ್ಡ ದೊಡ್ಡ ದೊಡ್ಡವು ಅವ. ಇದು ಸ್ವಲ್ಪ ಹಿಂದಾಗೋದ್ರಿಂದ ಗದ್ದಲು ಸ್ವಲ್ಪ ಕಡಿಮೆ ಇತ್ತು. ಇಲ್ಲಿ ನಮಗೆ ಸ್ನಾನ ಅದು ಮಾಡಲಿಕ್ಕೆ ಭಾಳ ಅನುಕೂಲ ಆಯ್ತು ನೋಡ್ರಿ. ಈಗೇನದ ನಾವು ರಾಮೇಶ್ವರಕ್ಕೆ ಹೋಗಿ ಏನು ಮಳಲು ತೊಗೊಂಬಂದಿದ್ವಲ್ಲ, ಆ ಮಳಲಿಂದ ಇಲ್ಲೇ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಗಂಗಾದೊಳಗೆ ಆ ಮಳಲು ಏನದ ಇಲ್ಲೇ ಮೆಟ್ಲ ಮೇಲೆ ಎಲ್ಲ ಸ್ವಚ್ಛ ತೊಳೆದು ಅಲ್ಲಿ ಈಶ್ವರನ ಮಾಡಿ ಅದಕ್ಕೆಲ್ಲ ಪೂಜೆ ಅದನ್ನು ಮಾಡಿದ್ವಿ. ಇಲ್ಲಿ ಆ್ಯಕ್ಚುಲಿ ಭಟ್ರು ಸಿಗ್ತಿರ್ತಾರೆ, ಅಂದ್ರೆ ಭಟ್ಜಿಗಳು ಅಡ್ಡಾಡ್ತಿರ್ತಾರೆ ಅವಾಗೆಲ್ಲ. ಅಂದ್ರೆ ಈಗ ಕುಂಭಮೇಳ ಇರೋದ್ರಿಂದ ಯಾರಿಲ್ಲ, ಇಲ್ಲ ಅಂದ್ರೆ ಭಟ್ಜಿಗಳು ಬಂದು ಪೂಜೆ ಅದನ್ನೆಲ್ಲ ಮಾಡಿಸ್ತಾರೆ ಇಲ್ಲೇ. ಇದು ಈಶ್ವರನ ಹಿಂಗೆ ಮಾಡಿದ್ರೆ ಆಮೇಲೆ ಅದನ್ನೇನದ ವಿಸರ್ಜನೆ ಮಾಡೋದಿರ್ತದೆ. ಇಲ್ಲಿ ನಾವೇನದ ಮಳಲಿಂದ ಈಶ್ವರನ ಮಾಡಿ ಅದಕ್ಕೆಲ್ಲ ಪೂಜೆ ಅದನ್ನು ಮಾಡಿದ್ವಿ. ಈಗ ಇದು ಕಾಶಿ ನೋಡ್ರಿ, ಅಗದಿ ಪವಿತ್ರವಾದ ಒಂದು ತೀರ್ಥಕ್ಷೇತ್ರ. ಮತ್ತು ಇಲ್ಲೇನದ 5000 ದೇವಸ್ಥಾನವ ಅಂತ ಹೇಳ್ತಾರೆ. ಎಲ್ಲಿ ನೋಡ್ತೀರಲ್ಲಿ ಈಶ್ವರನ ದೇವಸ್ಥಾನವ, ದೇವಿ ದೇವಸ್ಥಾನ, ಹನುಮಂತ ದೇವ್ರದಾತು, ಗಣೇಶ ಗಣಪತಿದಾತು, ಎಲ್ಲ ಕಡೆನೂ ಏನದ ಭಾಳಷ್ಟು ಗುಡಿಯವ ಇಲ್ಲಿ. ಎಲ್ಲಿ ಹೊಳ್ಳಿದ್ರ ಸತೆ ಗುಡಿ ಅಂದ್ರೆ ಅಷ್ಟೊಂದು ಪವಿತ್ರವಾದ ಕ್ಷೇತ್ರದ ಇದು. ಇಲ್ಲಿ ನಾವು ಏನೇ ಮಾಡಿದ್ರು ಅದು ಪುಣ್ಯದ ಕೆಲಸನ ಆಗ್ತದೆ. ಅಂದ್ರೆ ಒಂದು ದಾನ ಮಾಡಲಿ, ಧರ್ಮ ಮಾಡಲಿ, ಏನು ಮಾಡಿದ್ರು ಅದು ಏನದ ಪುಣ್ಯದ ಕೆಲಸನ ಅಂತ ಹೇಳ್ತಾರೆ ಕಾಶಿ ಒಳಗೆ. ನಾವೆಲ್ಲೇ ತೀರ್ಥಕ್ಷೇತ್ರಕ್ಕೆ ಹೋದ್ರ ಸತ್ಯಕ್ಕೆ ನಾವು ಏನೇ ಮಾಡಿದ್ರು ಪುಣ್ಯನ ಇರ್ತದೆ. ಅದಕ್ಕೆ ನಾವೇನದ ನಾವೇನು ಇಲ್ಲಿ ಪ್ರಪಂಚದೊಳಗೆ ಇದ್ಕೊಂಡು ಏನು ಪಾಪ ಅದನ್ನು ಮಾಡಿರ್ತೀವಲ್ಲ, ಇಲ್ಲಿ ಏನದ ಕ್ಷೇತ್ರದೊಳಗೆ ಕಳ್ಕೊಂಡು ಅಂದ್ರೆ ಸ್ನಾನ ಗೀನ ಮಾಡಿ ನಮ್ಮ ಪಾಪನ್ನೆಲ್ಲ ಕಳ್ಕೊಂಡು ಭಗವಂತನ ದರ್ಶನ ಮಾಡ್ಕೊಂಬರೋದಿರ್ತದೆ. ಅಕಸ್ಮಾತ್ ನಮ್ಮ ಗುರುಗಳು ಹೇಳ್ತಿರ್ತಾರೆ ಪ್ರವಚನದಾಗ, ನಾವು ಇಲ್ಲಿ ಮಾಡಿದ ಪಾಪ ನಾವು ತೀರ್ಥಕ್ಷೇತ್ರದೊಳಗೆ ಕಳ್ಕೊತೀವಿ. ಅಕಸ್ಮಾತ್ ನಾವು ತೀರ್ಥಕ್ಷೇತ್ರದೊಳಗನ ಪಾಪ ಮಾಡಿಬಿಟ್ರೆ ಅದು ಏನದ ಗಟ್ಟಿ ಆಗ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಆದಷ್ಟು ಏನದ ನಾವು ಪುಣ್ಯ ಕೆಲಸಗಳನ್ನು ಮಾಡೋದು, ದಾನ ಧರ್ಮ, ಮನಸ್ಸನ್ನು ಅಗದಿ ಸಮಾಧಾನದಿಂದ ಇಟ್ಕೊಂಡು ಹೋಗಿ ಸ್ನಾನ ಅದು ಮಾಡ್ಕೊಂಡು ಬಂದರೆ ಅಲ್ಲಿ ಪುಣ್ಯನ ಮಾಡಿದ್ದ ಪುಣ್ಯ ಬರ್ತದೆ, ಮತ್ತು ಏನಾದ್ರು ದೇವ್ರದ್ದು ಆಶೀರ್ವಾದ ಇರ್ತದೆ. ಇಲ್ಲಿ ಪೂಜೆ ಅದೆಲ್ಲ ಆದಮೇಲೆ ಖರ್ಜೂರ ಬಾದಾಮಿ ಇವು ತೊಗೊಂಡು ಹೋಗಿದ್ವಿ.
ಗಂಗಮ್ಮಗ ಬೆಳಗ.
ಅದನ್ನೆಲ್ಲ ನೈವೇದ್ಯ ಮಾಡಿದ್ಮೇಲೆ ದೇವ್ರಿಗೆ ಏನದ ಆರತಿ ಮಾಡೋದಾಯ್ತು.
ಪೂರಿ ಚರಣೆ ಘಾಗರಿಯ ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನಹರ ಪರಮಾನಂದ ಕೈಲಾಸಪುರಧೀಶ ಸುರಗುರು ಸುರಮುನಿ ಸನಕದಿ ಒಂದಿಟ್ಬಿಡು ಪ್ರಥಮ ಗಣಾಧೀಶ ಆರತಿ ಮುರಹರ ಪರಮಾನಂದ ಕೈಲಾಸಪುರಧೀಶ ಸಕಲ ತೀರ್ಥಕ್ಷೇತ್ರಗಳ ದ್ವಾದಶ ಜ್ಯೋತಿರಲಿಂಗೇಶ ನಿಕುಟದಿ ಭಜಿಸಲು ಭಕ್ತಿ ಸುಲಭವು ಗೋಕರ್ಣ ಮಬಳೇಶ ಕ್ಷಿತಿಯೊಳು ತಾರಕ ಮಂತ್ರವು ನಿನ್ನುರಾಯ್ ನಮಿತೋ ತವ ಪದಿ ಸಂಹರಿ ಮಾಯ ಮೀ ಜೀವ ಭ್ರಮ ದ್ವೈತ ಪಸಾರ ದ್ವೈತ ಪಸಾರ ವಾರುಣಿ ವಿಧಿದಲ ಅದ್ವೈತ ಸಾ ಪರಮ ಪರಾತ್ಪರ ಚಿತ್ ನಾಮ ರೂಪಾತೀತ ಅಭಿರಾಮ ಜಯ ಜಯ ಆರತಿ ಶ್ರೀ ಗುರುರಾಯ ಸದ್ಗುರುರಾಯ ನಮಿತೋ ತವ ಪದಿ ಸಂಹರಿ ಮಾಯ. ಗಾರುತಿ ಬೆಳಗ ಶಂಭೋ ಶಂಕರಗ ಗೌರಿ ಗಾರುತಿ ಬೆಳಗ ಗಂಗಿ ಬೆಳಗ ಮಂಗಳಾರುತಿ ತಂಗಿನಾಗಿ ಬಂದು ಕುಳಿ ಅಂಗೈಯೊಳಗ ಕುಳಿತುಕೊಂಡು ಲಿಂಗ ಪೂಜೆ ಮಾಡೋ ಶಿವಗ ಗಂಗಿಗಾರು.
ಇಲ್ಲೇನದ ಪೂಜೆ ಆರತಿ ಎಲ್ಲ ಆದಮೇಲೆ ಮತ್ತು ಅದನ್ನೇನದ ಈಶ್ವರನ ಗಂಗಾ ನದಿಯೊಳಗನ ವಿಸರ್ಜನೆ ಮಾಡೋದಿರ್ತದೆ. ಹೀಗಾಗಿ ಅದನ್ನೆಲ್ಲ ಏನದ ವಿಸರ್ಜನೆ ಮಾಡಿ ಅಲ್ಲಿದ್ದವ್ರಿಗೆಲ್ಲ ನಾವು ಪ್ರಸಾದ ಕೊಟ್ವಿ. ಅಂದ್ರೆ ಈಗ ನಾವೇನದ ಮೊದಲು ಎಲ್ಲಿ ಯಾತ್ರಾಕ್ಕೆ ಹೋಗ್ತೀವಿ ಅದು ಎರಡು ಸಲ ಆಗ್ತದೆ ನೋಡ್ರಿ. ಅಂದ್ರೆ ನಾವೇನು ಕಾಶಿಗೆ ಮೊದ್ಲೇಗೆ ಹೋದ್ವಿ ಅಂದ್ರೆ ಎರಡನೇ ಸಲನೂ ನಾವು ಮತ್ತೆ ಕಾಶಿಗೆ ಹೋಗ್ಬೇಕಾಗ್ತದೆ, ರಾಮೇಶ್ವರಕ್ಕೆ ಹೋಗಿ ಬಂದು. ಇಲ್ಲ ನಾವು ಮೊದಲಿಗೆನ ರಾಮೇಶ್ವರಕ್ಕೆ ಹೋಗ್ತೀವಿ ಅಂದ್ರೆ ಮತ್ತು ಎರಡನೇ ಸಲನೂ ನಾವು ರಾಮೇಶ್ವರಕ್ಕೆ ಹೋಗ್ಬೇಕಾಗ್ತದೆ. ಅಂದ್ರೆ ಕಾಶಿ ಗಂಗಾ ಒಯ್ದು ರಾಮೇಶ್ವರಕ್ಕೆ ಹಾಕೋದಿರ್ತದೆ, ಮತ್ತು ರಾಮೇಶ್ವರದ ಮಳಲು ತಂದು ಇಲ್ಲಿ ಏನದ ಈಶ್ವರನ ಮಾಡಿ ಪೂಜೆ ಮಾಡೋದಿರ್ತದೆ. ಇದು ಅಂದ್ರೆ ಯಾತ್ರಾ ಏನದ ಪೂರ್ಣ ಆಯ್ತು ಅಂತ ಹೇಳ್ತಾರೆ. ಈಗ ಬೋಟಿಂದನೂ ಬೇಕಾದಷ್ಟು ಇಲ್ಲೇ ವ್ಯವಸ್ಥೆ ಇದ್ದೇ ಇರ್ತದೆ. ಮತ್ತು ಸಾಯಂಕಾಲ ಏನದ ಗಂಗಾರತಿ ಇರ್ತದೆ. ಈಗೆಲ್ಲ ಕುಂಭಮೇಳ ಸಲುವಾಗಿ ಎಲ್ಲ ಕಾರ್ಯಕ್ರಮನೂ ಇಲ್ಲಿ ಏನದ ಬಂದ್ ಮಾಡಿಬಿಟ್ಟಾರ. ಗಂಗಾರತಿ ಅದು ಏನೂ ಇಲ್ಲ. ಹೀಗಾಗಿ ಅದು ನೋಡೋದಂತೂ ನಮಗೆ ಸಿಗಲಿಲ್ಲ. ಅವು ಮತ್ತೆ ಎಲ್ಲ ಕುಂಭಮೇಳ ಮುಗಿದ್ಮೇಲೆ ಮತ್ತೆ ಆ್ಯಸ್ ಯೂಶ್ವಲ್ ಎಲ್ಲ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದರು. ಅಲ್ಲಿ ನಾವು ಸ್ನಾನ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಇಡ್ಲಿದು ನಾನು ಆಗಲೇ ನಿಮ್ಗೆ ಅಂಗಡಿ ತೋರಿಸಿದ್ನಲ್ಲ, ಅದು ಅಗ್ದಿ ದಾರ್ಯಾಗ ಅದ, ಒಂದು 4 ಮೆಟ್ಲು ಹತ್ತೋಣ ನಿಮಗೆ ಸಿಗ್ತದೆ. ಮತ್ತು ಎಲ್ಲರೂ ಸ್ನಾನ ಮಾಡಿ ಬಂದಮೇಲೆ ಹಸಿವೆ ಆಗಿರ್ತದೆ ನೋಡಿರಿ. ಇಲ್ಲಿ ಅಗದಿ ಬಿಸಿ ಬಿಸಿ ಇಡ್ಲಿ ಇದ್ದು ನಾವು ಇಡ್ಲಿ ತೊಗೊಂಡು ಟಿಫನ್ ಮಾಡ್ಕೊಂಡ್ವಿ ಇಲ್ಲೇ. ಇಲ್ಲೇನದ ಬಿಸಿ ಬಿಸಿ ಇಡ್ಲಿ ಚಟ್ನಿ ನೋಡಿರಿ, 20 ರೂಪಾಯಿಗೆ 2 ಇಡ್ಲಿ ಇಷ್ಟು ಚಟ್ನಿ ದೊನ್ನೆ ಒಳಗೆ ಹಾಕಿ ಕೊಡ್ತಾರೆ. ಮತ್ತು ಭಾಳ ರುಚಿನ ಹತ್ತದ. ಇಲ್ಲಿ ಇಡ್ಲಿ ಅವು ಸಿಗೋದು ಕಡಿಮೆ, ಹಿಂಗಾಗಿ ನಾವು ಅಲ್ಲಿ ಇಡ್ಲಿನ ತಿಂದ್ವಿ. ಇಲ್ಲಿ ಬರೋ ಮುಂದೆ ಏನಂತ ಚಹಾ ಸಿಗಲಿಲ್ಲ ನಮಗೆ ಬರೋವಾಗ, ಹಿಂಗಾಗಿ ಲಸ್ಸಿ ಕುಡಿದ್ವಿ ನೋಡಿರಿ. ಲಸ್ಸಿ ಎಷ್ಟು ಚಂದ ಕಟ್ಟಿತಾರಂದ್ರೆ ಅದು ಸಿಡಿಬಾರ್ದು ಅಂಥೇಳಿ ಹಿಂಗೆ ಮ್ಯಾಲೊಂದು ಮಣಿ ಹಾಕ್ಕೊಂಡು ಭಾಳ ರುಚಿ ಇರ್ತದೆ ಇಲ್ಲಿ ಲಸ್ಸಿ. ಮತ್ತು ಗಟ್ಟಿ ಅಂತ ಕೆನೆ ಮೊಸರು ಹಾಕಿ ಕೊಡ್ತಾರೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಲಸ್ಸಿ ಕುಡಿಲಿಕ್ಕೆ ಹತ್ತೀವಿ ಇಲ್ಲಿ ಬಂದು.
ಈಗೇನದ ಇದನ್ನು ಕಟ್ಟದಾರ ಲಸ್ಸಿ ಹಾಕಿ ಅದಕ್ಕೇನು ನೋಡ್ರಿ, ಇದು ಪರಾತದೊಳಗೆಲ್ಲ ಏನದ ಮೊಸರು ಹಪ್ಪಾಕ್ಯಾರ, ಕೆನೆ ಮೊಸರು ಎಷ್ಟೊಂದು ಗಟ್ಟಿ ಇರ್ತದಂದ್ರೆ ಆ ಮೊಸರು ಏನದ ಆ ಲಸ್ಸಿ ಮೇಲೆ ಹಾಕಿ ಕೊಡ್ತಾರೆ ಕುಡಿಲಿಕ್ಕೆ. ಇಲ್ಲೇನದ ದಾರ್ಯಾಗಿದು ದತ್ತಾತ್ರೇಯ ಗುಡಿ ನೋಡ್ರಿ. ಅದ ಹೇಳಿದ್ನಲ್ಲ, ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಏನದ ದೇವಸ್ಥಾನವ. ಮತ್ತು ಇಲ್ಲಿ ದಾರಿ ಒಳಗೆ ಏನದ ಆಕಳ ಹಿಂಡ್ಲಿಕತ್ತಾರ ನೋಡ್ರಿ. ಎಷ್ಟೊಂದು ಬಕೆಟ್ ತುಂಬ ಹಾಲವ, ದಾರಿ ಒಳಗನ ಹಿಂಡ್ಲಿಕತ್ತಿದ್ರು, ಏನು ಮುಚ್ಚಿಲ್ಲ ಮರಿಲ್ಲ. ಇದು ನೋಡ್ರಿ, ಇದು ಒಂದು ದೇವಸ್ಥಾನನ ಅದ. ಎಲ್ಲವೂ ಏನದ ಅವ್ರ ಮನೆ ಹತ್ತಿರವಾಗದಿ. ಇದು ನಾವೇನು ಇಳ್ಕೊಂಡಿವಿಲ್ಲ, ಆ ರೂಮ್ ಏನು ಇಳ್ಕೊಂಡಿವಿಲ್ಲ ಅವ್ರದ್ದು ಇದು ರೇಷ್ಮೆ ಅಂಗಡಿ ಅದ ನೋಡ್ರಿ, ರೇಷ್ಮೆ ಸೀರಿದ ಅಂಗಡಿ ಅದ. ಮತ್ತು ಇಲ್ಲಿ ಇದ್ದವರೆಲ್ಲ ಹೆಚ್ಚು ಕಡಿಮೆ ಕನ್ನಡದವರ ಮತ್ತು ಧಾರವಾಡ, ಹುಬ್ಬಳ್ಳಿ ಈ ಕಡೆಯವರೇ ಇದ್ದಾರೆ ಎಲ್ಲರೂ. ಅಂದರೆ ಎಲ್ಲ ರೂಮ್ನೊಳಗೆಲ್ಲರೂ ಅವರೇ ಇದ್ದಾರೆ. ಅವರು ಸೀರೆ ಖರೀದಿ ಮಾಡ್ತಿದ್ರು. ಮತ್ತೆಲ್ಲ ಗೊತ್ತಿದ್ದಿರ್ತದೆ, ಇಂಥಲ್ಲಿ ಗೊತ್ತಿದ್ದಲ್ಲಿ ತೊಗೊಂಡ್ರೆ ಏನಾಗ್ತದೆ, ನಮಗೆ ಮೋಸ ಆಗಂಗಿಲ್ಲ. ಕೆಲವೊಂದು ಕಡೆ ನಮಗೇನಾಗ್ತದೆ, ಸೀರೆ ಹಿಂಗಂತ ಹೇಳ್ತಾರೆ, ಆದ್ರೆ ಚಲೋ ಇರಂಗಿಲ್ಲ. ಅದಕ್ಕೆ ಗೊತ್ತಿದ್ದಲ್ಲಿ ತೊಗೊಳ್ಳೋದು ಚಲೋ ನೋಡ್ರಿ. ಅಲ್ಲಿಂದ ನಾವೇನ ದೇವಸ್ಥಾನಕ್ಕೆ ದರ್ಶನಕ್ಕಂತ ಹೊಂಟೇವಿ ನೋಡ್ರಿ. ಅವ್ರ ಮನೆ ದಾಟ್ ಏನದ ಪಾಳೆ ಅದ, ಸಿಕ್ಕಾಪಟ್ಟಿ ಪಾಳೆ ಅದ. ಅವ್ರ ಮನೆ ಹತ್ರನ ನಮಗೆ ಕಾಲಭೈರವನ ದೇವಸ್ಥಾನ ಬರ್ತದೆ. ಅದು ಆದಮೇಲೆ ವಿಶ್ವೇಶ್ವರನ ದೇವಸ್ಥಾನದ. ಆದ್ರೆ ಆ ಪಾಳೆ ನೋಡಿ ನಮಗೂ ಯಾವಾಗ ಸಿಗ್ತದೋ ಅನ್ಕೊಂಡು ಹೋದ್ವಿ ನಾವು. ಆದ್ರೂ ನೋಡೋಣ ಅಂತ ನಾಲ್ಕನೇ ಗೇಟ್ ಹತ್ರ ಹೋದ್ವಿ. ಅಲ್ಲಿ ಇದೆ ನೋಡ್ರಿ ನಾಲ್ಕನೇ ಗೇಟ್ ಅದ. ಇದನ್ನು ಏನದ ಈಗ ವಿಸ್ತಾರ ಮಾಡ್ಯಾರ, ಅಂದ್ರೆ ಬೆಳೆಸ್ಯಾರ ಇದನ್ನು. ಬಹಳ ಹತ್ತಿತ್ತು. ಮೂರು ಗೇಟ್ ಏನವ ಹಂಗೆ ಅದ, ಮೊದ್ಲು ಹಳೀದು ಕಾಶಿ ಹೆಂಗಿತ್ತು ಹಂಗದ. ಇದು ಒಂದು ಏನದ ವಿಸ್ತಾರ ಮಾಡಿ ದೊಡ್ಡ ರೋಡ್ ಮಾಡ್ಯಾರ. ಆದ್ರೆ ಸಿಕ್ಕಾಪಟ್ಟೆ ಕ್ಯೂ ಅದ. ಅಲ್ಲಿ ನಿಂದ್ರೋ ಅಷ್ಟು ಸ್ಥಿತಿ ಇದ್ದಿದ್ದಿಲ್ಲ ನಾವು. ಮತ್ತು ನಾವು ಗುರುಗಳಿಗೆ ಫೋನ್ ಮಾಡೋಣ, ಅವ್ರು ಏನಂದ್ರು, ಈಗೇನು ನಿಂದ್ರಬ್ಯಾಡ್ರಿ ನೀವು, ಸುಮ್ಮನೆ ರಾತ್ರಿ ಆದ್ರೆ ಆರಾಮ್ ದರ್ಶನ ಆಗ್ತದೆ, ರಾತ್ರಿನೇ ದರ್ಶನ ಮಾಡ್ರಿ ಅಂತ ಬರ್ರಿ ಈಗ ಅಂತ ಹೇಳಿದರು. ಹೀಗಾಗಿ ನಾವು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಿ ಅಲ್ಲೇ ಇದ್ದಂಥ ಎಲ್ಲ ದೇವಸ್ಥಾನಗಳನ್ನು ನೋಡಿದ್ವಿ. ಇದು ನೋಡ್ರಿ, ಇದು ಒಂದು ಈಶ್ವರ ದೇವಸ್ಥಾನದ. ಎಷ್ಟು ದೊಡ್ಡ ಈಶ್ವರ ಇದ್ದಾನೆ, ಭಾಳ ಅಂದ್ರೆ ಭಾಳ ಚಂದದ ಮತ್ತು ಅಷ್ಟ ತಂಪಿತ್ತು. ಇವೆಲ್ಲ ಏನದ ನಿಮ್ಗೆ ಬಳಿ ಅಂಗಡಿ, ಎಲ್ಲ ಅಂಗಡಿನೂ ಅವ ಇಲ್ಲಿ. ಸರದ್ದು ಬಳಿ, ಸೀರೆ ಅಂಗಡಿ, ಬ್ಯಾಗ್ ಅಂಗಡಿ ಒಳಗನ ಎಲ್ಲ ನಿಮ್ಗೆ ಇಷ್ಟು ಹತ್ತನ್ ರೋಡ್ದೊಳಗೆ. ಇದು ನಾವೇನದ ಮೂರನೇ ಗೇಟಿಗೆ ಬಂದೀವಿ ಈಗ. ಹಿಂಗಾಗಿ ಒಳಗೆ ಹತ್ತದ ಈ ಬೇಕಾದಷ್ಟು ನಿಮ್ಗೆ ಅಂಗಡಿ ಅಗ್ದಿ ಅದನ್ನ ಅಂಗಡಿ ನೋಡ್ಕೋತನ ನಾವು ಪಾಳ್ಯದೊಳಗೆ ಹಿಂಗೆ ಹೋಗ್ಬೋದು. ಹಂಗದ ನೋಡ್ರಿ, ಎಲ್ಲ ಥರದ್ದು ಸಾಮಾನವ. ಕಾಶಿ ಒಳಗೆ ಏನು ಸಿಗಂಗಿಲ್ಲ ಹೇಳ್ರಿ, ಎಲ್ಲೆಲ್ಲೋ ಸಿಗ್ತಾವೆ ಈಗ. ಅಲ್ಲಂತೂ ದೊಡ್ಡ ಯಾತ್ರಾ ಸ್ಥಳ ಅದ, ಬೇಕಾದಷ್ಟು ಸಾಮಾನವ. ಮತ್ತು ನಾವೇನದ ಮಧ್ಯಾಹ್ನ 3 ಹೊಡಿತು ನಾವು ಇಷ್ಟೆಲ್ಲ ಅಡ್ಡಾಡಿ ಇದನ್ನು ಮಾಡೋದ್ರಾಗ. ಮತ್ತು ಹಂಗಾರೆ ಊಟ ಮಾಡಿ ಹೋಗೋಣ ಅಂಥೇಳಿ ಇಲ್ಲೊಂದು ಹೋಟೆಲ್ನೊಳಗೆ ಊಟ ತೊಗೊಂಡ್ವಿ. ಮತ್ತು ಪೂರಿ, ಅನ್ನ, ಪಲ್ಯ, ಸಾರು ಎಲ್ಲ ಇತ್ತು. ಪೂರಿದ ಭಾಳ ನೋಡ್ರಿ ಇಲ್ಲೇ ನೋಡ್ರಿ ಜನ ಹೆಂಗಿದ್ದಾರೆ. ನಾವು ವಾಪಸ್ ಹೊಂಟೀವಿ ಈಗ. ನಾವು ಹೋಗಂಗಿಲ್ಲ, ಎಲ್ಲ ಜನನ ನಮ್ಮನ್ನು ನೂಕೊಂಡು ಹೋಗ್ತಿದ್ರು ಪಾಪ. ಎಲ್ಲರೂ ನಮ್ಮ ಹಂಗನ ನೋಡ್ಲಿಕ್ಕೆ ಬರೋರಲ್ಲ, ಹಿಂಗಾಗಿ ಗದ್ದಲ ಭಾಳ ಇತ್ತು. ಮತ್ತು ರಾತ್ರಿ ಏನಂದ್ರೆ ನಾವು 8:30ಗೆ ಪಾಳೆ ಹಚ್ಚಿದ್ವಿ. ನಮಗೆ 12:30, ರಾತ್ರಿ 12:30ಗೆ ದರ್ಶನ ಆತು ನೋಡ್ರಿ. ಭಾಳ ಚಂದ ದರ್ಶನ ಆತು. ಗದ್ಲು ಇತ್ತು ಖರೆ, ಆದ್ರೆ ಅಷ್ಟು ಗದ್ಲಿರಲಿಲ್ಲ. 12 1 ಗಂಟೆಗೆ ಏನದ ನಮ್ಗೆ ಕ್ಲೋಸ್ ಮಾಡಿಬಿಡ್ತಾರೆ ದೇವಸ್ಥಾನ. ಪಾಪ ಉಳ್ದೋರು ಪಾಳೆ ಇದ್ದವರೆಲ್ಲ ಏನದ ಬೆಳತನಕ 4 ಗಂಟೆವರೆಗೂ ಅಲ್ಲೇ ಕೂಡ್ಬೇಕಾಯ್ತು. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಏನದ ನಾವು ಪ್ರಯಾಗರಾಜಕ್ಕೆ ಹೊಂಟಿವಿ ಕುಂಭಮೇಳಕ್ಕೆ. ನೋಡ್ರಿ, ಬೆಳಿಗ್ಗೆ ಎದ್ದು ಹೂವಿನ ಮಾರ್ಕೆಟು, ಫ್ರೆಶ್ ಆಗಿ ಹೂ ಬಂದಿದ್ದು. ಇದೆಲ್ಲ ಏನದ ಕಾಶಿ ಮಾರ್ಕೆಟ್ ಅದ ಹೂವಿಂದು. ಇದು ಎಲ್ಲ ದೇವಸ್ಥಾನದ ಹತ್ರ ಅದ.
ಇದು ನೋಡ್ರಿ, ಬೆಳಿಗ್ಗೆ 7 ಗಂಟೆಗೆ ನಾವು ಕಾಶಿಯಿಂದ ಪ್ರಯಾಗರಾಜಕ್ಕೆ ಹೊಂಟೀವಿ, ಅಂದ್ರೆ ಕುಂಭಮೇಳಕ್ಕೆ. ನಾವು ಏನದ ಕಾಶಿಯಿಂದ ಬಸ್ ಸ್ಟ್ಯಾಂಡಿಗೆ ಹೊಂಟೀವಿ, ಅಂದರೆ ಬಸ್ ಮುಖಾಂತರ ನಾವು ಪ್ರಯಾಗರಾಜಕ್ಕೆ ಹೊಂಟೀವಿ. ಕಾಶಿಯಿಂದ ಪ್ರಯಾಗರಾಜ 122 ಕಿಲೋಮೀಟ್ರ್ ಅದ ಅಂತ ಹೇಳಾರ. ಅಂದರೆ 2.5ರಿಂದ 3 ತಾಸು ಆಗ್ಬೋದು ಅನ್ಕೋತೀನಿ. ಆದ್ರೆ ಕಂಡಕ್ಟರ್ ಹೇಳಿದ್ರು ಟ್ರಾಫಿಕ್ ಭಾಳ ಇರೋದ್ರಿಂದ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ ಅಂತ ಹೇಳಾರ. ನೋಡೋಣ ಅಂತ ಎಷ್ಟೊತ್ತಿಗೆ ಮುಟ್ತೀವಿ. ಆಮೇಲೆ ಅಲ್ಲಿದ್ದು ಪುಣ್ಯ ಸ್ನಾನ, ಸಾಧು ಸಂತರ ದರ್ಶನ ಇವನ್ನೆಲ್ಲ ಏನದ ನಾವು ಮುಂದಿನ ಭಾಗದೊಳಗೆ ನೋಡೋಣ ಅಂತ. ಶ್ರೀರಾಮ ಸಮರ್ಥ.